ಬದುಕಿನಲ್ಲಿ ಎಂತಹ ಸಾಧನೆಯನ್ನ ಕೂಡ ಮಾಡಬಹುದು, ಯಶಸ್ಸಿನ ಉತ್ತುಂಗದಲ್ಲಿ ಕೂಡ ಇರಬಹುದು, ಉನ್ನತ ಹುದ್ದೆಯಲ್ಲಿ ಇರಬಹುದು. ಆದರೆ ವೈಯಕ್ತಿಕ ಬದುಕಿನಲ್ಲಿ ತೆಗೆದುಕೊಳ್ಳುವಂತ ಒಂದಷ್ಟು ನಿರ್ಧಾರಗಳಲ್ಲಿ ಏನಾದ್ರೂ ಎಡವಟ್ಟಾಯ್ತು ಅಂದ್ರೆ ಅದೆಲ್ಲ ಕೂಡ ನಿಷ್ಪ್ರಯೋಜಕ ಆಗುತ್ತೆ. ನಿಮ್ಮ ಬದುಕೇ ಸರ್ವನಾಶ ಆಗಿಬಿಡತ್ತೆ. ಯಾವುದೇ ಸಾಧನೆ, ಯಾವುದೇ ಯಶಸ್ಸು ಅದು ಯಾವುದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಹೀಗಾಗಿ ವೈಯಕ್ತಿಕ ಜೀವನದಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಮುನ್ನ ನೂರು ಬಾರಿ ಯೋಚನೆ, ವಿಶೇಷವಾಗಿ ಮದುವೆ ವಿಚಾರದಲ್ಲಿ. ಇದು ಹೆಣ್ಣು ಮಕ್ಕಳಿಗೂ ಕೂಡ ಅನ್ವಯಿಸುತ್ತೆ ಬಂಧುಗಳೇ. ನಿಮ್ಮೆಲ್ಲರ ಬದುಕಿಗೆ ಒಂದು ಎಚ್ಚರಿಕೆ ಪಾಠ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಒಂದು ದುರಂತ ಕಥೆಯನ್ನ ನಿಮ್ಮ ಮುಂದೆ ಇಡ್ತಿದ್ದೇನೆ. ಇದು ನಟಿ ಮಂಜುಳಾ ಅವರ ದುರಂತ ಕತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಅನಭಿಷಿಕ್ತ ರಾಣಿಯಾಗಿ ಮೆರೆದವರು. ಯಶಸ್ಸಿನ ಉತ್ತುಂಗಕ್ಕೆ ಹೋದಂತಹ ಸಂದರ್ಭದಲ್ಲಿ ಬೇಕಷ್ಟು ಹಣವನ್ನ ದುಡಿಮೆ ಮಾಡಿದ್ರು ಕೂಡ ಖಾಸಗಿ ಜೀವನದಲ್ಲಿ ಪದೇ ಪದೇ ತಪ್ಪು ಹೆಜ್ಜೆಯನ್ನ ಇಟ್ರು, ಪದೇ ಪದೇ ಎಡವಟ್ಟು ಮಾಡ್ಕೊಂಡ್ರು, ಕೊನೆಗೆ ತಮ್ಮ ಬದುಕನ್ನೇ ಸರ್ವನಾಶ ಮಾಡಿಬಿಟ್ರು. ಈ ನಟಿ ಬೇರಾರು ಅಲ್ಲ, ಒಂದು ಕಾಲದಲ್ಲಿ ಗಂಡು ಬೀರಿ ಬಜಾರಿ ಅಂತ ಕರೆಸಿಕೊಂಡ ಹೆಣ್ಮಗಳು ನಟಿ ಮಂಜುಳಾ.
ಹೀಗೆಲ್ಲ ಕರ್ಸ್ಕೊಳ್ತಿದ್ದ ಅವರ ಚಿತ್ರಗಳು ಆ ರೀತಿಯಾಗಿರ್ತಿತ್ತು. ಅದರಿಂದಾಗಿ ಎಲ್ರು ಗಂಡು ಬೀರಿ ಬಜಾರಿ ಅಂತ ಆಕೆಯನ್ನ ಕರೀತಿದ್ರು. ಆದರೆ ಆಂತರ್ಯದ ಒಳಗೆ ವಿಪರೀತ ಮೃದು ಸ್ವಭಾವದವರು ಅಂದ್ರೆ ನಟಿ ಮಂಜುಳಾ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಟಿ ಮಂಜುಳಾ ಅವರ ಸಿನಿಮಾಗೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳನ್ನ ಹೇಳಕ್ಕೋಗಲ್ಲ, ಯಾಕಂದ್ರೆ ನೀವು ಬೇರೆ ಬೇರೆ ಕಡೆಗಳಲ್ಲಿ ನೋಡಿರ್ತೀರಿ. ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಕೆಲವಷ್ಟು ಸಂಗತಿಗಳನ್ನ ತಿಳ್ಕೊಳ್ಳೋಣ. ವೀಕ್ಷಕರೇ, ನಟಿ ಮಂಜುಳಾ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವ ರೀತಿಯಾಗಿ ಮೆರೆದಾಡಿದ್ರು ಅನ್ನೋ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗಿನ ಸಿನಿಮಾ ಅಥವಾ ಸಾಲು ಸಾಲು ಹಿಟ್ ಸಿನಿಮಾಗಳು, ಅನಂತ್ನಾಗ್ ಅವರ ಜೊತೆ, ಶ್ರೀನಾಥ್ ಅವರ ಜೊತೆ, ಹೀಗೆ ಆಗಿನ ಕಾಲದ ಸ್ಟಾರ್ ನಟರ ಜೊತೆಗೆ ಸೈ ಅನ್ನಿಸ್ಕೊಂಡಂತವ್ರು ನಟಿ ಮಂಜುಳಾ. ಕೊನೆಯ ದಿನಗಳವರೆಗೂ ಕೂಡ ಆಕೆಗೆ ಅದ್ಭುತವಾದಂತಹ ಅವಕಾಶಗಳಿತ್ತು. ಹೊಸ ಹೊಸ ಹೀರೋಯಿನ್ಸ್ಗಳು ಬರ್ತಾ ಇದ್ದ ಹಾಗೆ ಇವರ ಬದುಕಲ್ಲಿ ಕೆಲವೊಂದು ಚೇಂಜಸ್ ಆಗ್ತಿದ್ದ ಹಾಗೆ ಅವಕಾಶಗಳು ಕಡಿಮೆ ಆಯ್ತು ಬಿಟ್ರೆ ತುಂಬಾ ಅವಕಾಶಗಳ ಕೊರತೆ ಅಂತದೇನೂ ಆಗಿರ್ಲಿಲ್ಲ. ಆ ಪರಿಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿದಂತವ್ರು. ಆಗಿನ ಕಾಲದ ನಟರಿಗಿಂತ ಅಂದ್ರೆ ಸ್ಟಾರ್ ಹೀರೋಗಳಿಗಿಂತ ಅತ್ಯಂತ ಸಂಭಾವನೆಯನ್ನ ಪಡಿತಿದ್ದವರು ಅಂದ್ರೆ ನಟ. ಎಷ್ಟೋ ಜನ ಮಂಜುಳಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಥಿಯೇಟರ್ಗೆ ಹೋಗಿ ಸಿನಿಮಾಗಳನ್ನ ನೋಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವರು ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನ ಸಂಪಾದನೆ ಮಾಡಿಕೊಂಡಿದ್ರು. ಆದ್ರೆ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ಅದ್ಯಾಕೋ ಒಂದ್ ರೀತಿ ಎಡವಟ್ಟನ್ನ ಮಾಡಿಕೊಳ್ತಾರೆ. ಅವರ ಬದುಕನ್ನು ದುರಂತ ಅಂತ್ಯ ಮಾಡಿಕೊಳ್ಳುವ ಹಾಗೆ ಮಾಡ್ಕೊಂಡ್ಬಿಡ್ತಾರೆ.
ಅವರ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಂಜುಳಾ ಸಹ ಸಾಲು ಸಾಲು ಸಿನಿಮಾಗಳನ್ನ ಮಾಡಿದಾಗ ಆಗ ಕನ್ನಡಕ್ಕೆ ತಮಿಳುನಾಡಿನ ಅಮೃತಂ ಬರ್ತಾರೆ. ಆ ಅಮೃತಂ ಯಾರಪ್ಪ ಅಂದ್ರೆ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದ ಕರುಣಾನಿಧಿ ಅವರ ಅಕ್ಕನ ಮಗ. ಒಳ್ಳೆಯ ವ್ಯಕ್ತಿ, ಜೊತೆಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದ್ರೂ ಮಾಡ್ಬೇಕು ಅನ್ನುವ ಕಾರಣಕ್ಕಾಗಿ ರೈತರಾಗಿ ಡೈರೆಕ್ಟ್ ಆಗಿ ತಮ್ಮದಾಗಿಸಿಕೊಂಡಿದ್ರು. ಕನ್ನಡದಲ್ಲಿ ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ರು. ಮಂಜುಳಾ ಜೊತೆಗೂ ಕೂಡ ಒಂದಷ್ಟು ಸಿನಿಮಾ, ಉದಾಹರಣೆಗೆ ಈ ಹುಡುಗಾಟದ ಹುಡುಗಿ ಆಗಿರ್ಬೋದು, ಅದಕ್ಕೂ ಮುನ್ನ ಕನಸು ಕನಸು ಎನ್ನುವಂತಹ ಸಿನಿಮಾ ಆಗಿರ್ಬೋದು, ಎಲ್ಲಾ ಸಿನಿಮಾಗಳಿಗೂ ಕೂಡ ರೈತರಾಗಿ ಕೆಲಸವನ್ನ ಮಾಡಿದ್ರು. ಅಮೃತಂ ಜೊತೆಗೆ ಆಗ ಮಂಜುಳಾ ಅವರಿಗೆ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗತ್ತೆ. ಆರಂಭದಲ್ಲಿ ಸ್ನೇಹ ಇತ್ತು. ಆ ಸ್ನೇಹ ಪ್ರೀತಿ ಪ್ರೇಮದ ಹಂತದವರೆಗೂ ಅಮೃತಂ ಹೇಗೆ ಮಂಜುಳಾ ಅವರನ್ನ ತನ್ನ ಬಲೆಗೆ ಬೀಳಿಸ್ಕೊಂಡು ಯಾವ ರೀತಿಯಾಗಿ ಬುಟ್ಟಿಗೆ ಹಾಕೊಂಡ್ರು ಅದಂತೂ ಗೊತ್ತಿಲ್ಲ. ಯಾಕೆ ಈ ಪದವನ್ನ ಬಳಸ್ತಾ ಇದ್ದೀನಿ ಅಂದ್ರೆ, ಅಮೃತಂಗೆ ಅದಾಗ್ಲೇ ಮದ್ವೆ ಆಗಿತ್ತು, ಇಬ್ರು ಕೂಡ ಮಕ್ಕಳಿದ್ರು. ಆದ್ರೂ ಕೂಡ ನಟಿ ಮಂಜುಳಾ ಬದುಕಿನಲ್ಲಿ ಅಮೃತಂ ಆಟ ಆಡ್ಬಿಡ್ತಾರೆ. ನಟಿ ಮಂಜುಳಾಗೆ ನಾನು ಮೋಸ ಹೋಗಿದ್ದೀನಿ ಅಂತ ಗೊತ್ತಾಗೋದ್ರೊಳಗೆ ಅಮೃತಂ ಅವರ ಪ್ರೀತಿಯಲ್ಲಿ ಆ ವ್ಯಾಮೋಹ ಅಥವಾ ಆ ಪ್ರೀತಿಯ ಬಲೆ ಅಂತ ಅದರೊಳಗೆ ಇದ್ದಾಗಿತ್ತು. ಮಂಜುಳಾಗೆ ಇದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಾಗದಷ್ಟು ಮಟ್ಟಿಗೆ ಅವರು ಅಮೃತನ ಪ್ರೀತಿಸೋಕೆ ಶುರು ಮಾಡ್ಕೊಂಡಿದ್ರು. ಈ ವಿಚಾರ ಯಾವಾಗ ಮಂಜುಳಾ ತಂದೆಗೆ ಗೊತ್ತಾಗುತ್ತೆ, ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಹಾಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರು ಮಂಜುಳಾ ಹಿತ ಹಿತೈಷಿಗಳಿದ್ರು, ಯಾರು ಮಂಜುಳಾ ಆತ್ಮೀಯರು, ಅವರು ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ. ಯಾವುದೇ ಕಾರಣಕ್ಕೂ ಅಮೃತಂ ಜೊತೆ ಮದುವೆ ಬೇಡ ಅಂತ ಹೇಳಿ. ಯಾಕೆಂದ್ರೆ ಕರುಣಾನಿಧಿ ಅಕ್ಕನ ಮಗ, ದೊಡ್ಡವರು ಮಕ್ಕಳು, ಜೊತೆಗೆ ಈಗಾಗ್ಲೇ ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ. ಮಂಜುಳಾ ಏನಾದ್ರೂ ಅಮೃತನನ್ನ ಮದ್ವೆ ಆದ್ರೆ ಆ ಹೆಣ್ಮಗಳು ಕೂಡ ಮೋಸ ಆಗುತ್ತೆ, ಬೇಡ ಅಂತಾನೆ. ಆದ್ರೆ ಮಂಜುಳಾ ಅಷ್ಟೊತ್ತಿಗಾಗ್ಲೇ ಕಂಪ್ಲೀಟ್ ಅವರ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ರು. ಆ ಒಂದು ದಿನ ಅಮೃತಂ ಜೊತೆ ಮದ್ವೆ ಕೂಡ ಆಗ್ತಾರೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆಗ ಮಂಜುಳಾ ಸ್ಟಾರ್ ನಟಿಗೆ ಬೇಕಾದಷ್ಟು ಅವಕಾಶಗಳು ಬರ್ತಾ ಇತ್ತು, ಅದ್ಭುತವಾದಂತಹ ಸಂಭಾವನೆ ಎಲ್ಲವೂ ಕೂಡ ಇತ್ತು. ಈ ಅಮೃತಂ ಹುಡುಕಾಟದ ಹುಡುಗಿ ಕೊನೆ ಸಿನಿಮಾ. ಆಮೇಲೆ ಯಾವ ಸಿನಿಮಾ ನಿರ್ದೇಶ ನಿರ್ದೇಶನವನ್ನು ಕೂಡ ಮಾಡೋಕೆ ಹೋಗಿಲ್ಲ. ಮಂಜುಳಾ ಜೊತೆ ಆರಾಮಾಗಿದ್ರು. ಯಾಕಂದ್ರೆ ಮಂಜುಳಾ ಬೇಕಾದಷ್ಟು ಹಣವನ್ನ ದುಡಿಮೆ ಮಾಡ್ತಿದ್ರು. ಅಮೃತಂ ಅದೆಲ್ಲವನ್ನ ಕೂಡ ಬಳಸ್ಕೊಂಡು ಬಹಳ ಚಂದವಾಗಿ ಇದ್ರು. ಇದು ಆರಂಭದಲ್ಲಿ ಯಾವುದೇ ಸಮಸ್ಯೆ ಕೂಡ ಆಗಿಲ್ಲ. ಚೆನ್ನೈನಲ್ಲಿ ಅಮೃತಂ ವಾಸ ಮಾಡ್ತಿದ್ರು. ಆಗ ಅವರು ಮಂಜುಳಾ ಜೊತೆಗೆ ಬಂದು ಹೋಗ್ತಾ ಇದ್ರು. ವಾರಗಟ್ಲೆ ತಿಂಗ್ಳುಗಟ್ಲೆ ಮಂಜುಳಾ ಜೊತೆ ಉಳ್ಕೊಳ್ತಿದ್ರು. ಆದ್ರೆ ಯಾವಾಗ ಈ ಬಣ್ಣದ ನಿಜ ರೂಪವನ್ನ ತೋರಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮಂಜುಳಾ ಕೂಡ ಒಂದು ಹಂತಕ್ಕೆ ಬರುತ್ತಿದ್ದ ಹಾಗೆ, ಯಾಕಂದ್ರೆ ಮದುವೆ ಆದ್ಮೇಲೆ ಹ್ಮ್ ಹೀರೋಯಿನ್ಗಳಿಗೆ ಅವಕಾಶ ಕಡಿಮೆ ಆಗುತ್ತೆ. ಜೊತೆಗೆ ಹೊಸ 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 ಹೀರೋಯಿನ್ಗಳು ಬರ್ತಾ ಇದ್ರು. ಮಂಜುಳಾಗೆ ಅವಕಾಶ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಯಾವಾಗ ಅವಕಾಶ ಕಡಿಮೆ ಆಗೋಕೆ ಶುರುವಾಗುತ್ತೋ ಆ ಅಮೃತಂ ಬೆಂಗಳೂರಿಗೆ ಬರೋದನ್ನ ಕಡಿಮೆ ಮಾಡ್ತಾರೆ. ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಬರ್ತಿದ್ದಂತ ಅಮೃತಂ ಕೊನೆ ಕೊನೆಗೆ ಬರೋದನ್ನ ನಿಲ್ಲಿಸಿ ಬಿಡ್ತಾರೆ. ಅಷ್ಟು ಹೊತ್ತಿಗೆ ಒಳಗಾಗಿ ಮಂಜುಳಾ ಕೈಗೆ ಒಂದು ಮಗುವನ್ನ ಕೂಡ ಕೊಟ್ಟು ಆಗಿರುತ್ತೆ. ಮಗುವನ್ನ ಕೊಟ್ಟಂತ ಅಮೃತಂ ಕಂಪ್ಲೀಟ್ ಆಗಿ ಮಂಜುಳಾನನ್ನ ಬಿಟ್ಟೇ ಬಿಡ್ತಾರೆ. ಒಂದು ರೀತಿಯಲ್ಲಿ ಎಸ್ಕೇಪ್ ಆಗ್ತಾನೆ ಪುಣ್ಯಾತ್ಮ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಂಜುಳಾ ಮುಂದಿನ ಬದುಕೇನು, ಏನು ಎತ್ತ, ಅದ್ ಯಾವ್ದ್ರ ಬಗ್ಗೆನೂ ಕೂಡ ಅಮೃತ ಯೋಚನೆ ಮಾಡಿಲ್ಲ. ಅಷ್ಟೊತ್ತಿಗಾಗ್ಲೇ ಮಂಜುಳಾ ಅವಕಾಶಗಳನ್ನ ಕಳ್ಕೊಂಡಾಗಿತ್ತು. ಒಂದ್ ರೀತಿ ಗಂಡನು ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಯ್ತು. ಇದು ಮಂಜುಳಾ ಮೊದಲ ಬಾರಿಗೆ ಮೋಸ ಹೋದಂತ ಕತೆ. ಒಟ್ಟಾರೆಯಾಗಿ ಅವರು ತಂದೆ ಹೇಳಿದಾಗ, ಹಿತೈಷಿಗಳು ಹೇಳಿದಾಗ ಯೋಚನೆ ಮಾಡಿದ್ರೆ ಮಂಜುಳಾಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಯಾರನ್ನೋ ಒಳ್ಳೆಯವರ ಒಳ್ಳೆ ವ್ಯಕ್ತಿಯನ್ನ ಮದುವೆ ಆಗಿ ಅದ್ಭುತವಾದಂತಹ ಜೀವನ ಮಾಡ್ಬೋದಿತ್ತು. ಆದ್ರೆ ಪ್ರತಿದಿನವೂ ಕೊರಗುವ ಪರಿಸ್ಥಿತಿಯನ್ನ ಅಮೃತಂ ತಂದು ಬಿಟ್ಟ. ಈ ಅಮೃತಂ ಕೇವಲ ಮಂಜುಳಾಳ ಸೌಂದರ್ಯಕ್ಕೆ ಮರುಳಾಗಿ ಜೊತೆಗೆ ಮಂಜುಳಾ ಹಣಕ್ಕೆ ಮಾತ್ರ ಮದುವೆಯಾದ. ಅಷ್ಟು ಬಿಟ್ರೆ ಮಂಜುಳಾ ಮೇಲೆ ಯಾವ ಪ್ರೀತಿ ಪ್ರೇಮ ಅಂತದ್ದೇನು ಕೂಡ ಇರ್ಲಿಲ್ಲ. ಈ ರೀತಿಯಾಗಿ ಮೊದಲ ಮೋಸವನ್ನ ಮಂಜುಳಾ ಅನುಭವಿಸ್ಬೇಕಾಯ್ತು. ಅವ್ರಿಗೂ ಕೂಡ ಸಹಜ ಪ್ರೀತಿ ಪ್ರೇಮ ಅಂತೆಲ್ಲ ಕೂಡ ಚಿಗುರುವಂತ ವಯಸ್ಸದು. ಹೀಗಾಗಿ ಆ ವಯಸ್ಸಿನಲ್ಲಿ ಓರ್ವ ಹುಡುಗನ ಮೇಲೆ ಪ್ರೀತಿ ಆಗುತ್ತೆ. ಆ ಹುಡುಗನನ್ನ ಕೂಡ ಮಂಜುಳಾ ನಂಬಿ ಬಿಡ್ತಾರೆ. ಯಾಕಂದ್ರೆ ಬದುಕಿನಲ್ಲಿ ಒಂಟಿಯಾಗಿ ಬದುಕನ್ನ ಸಾಗ್ಸೋಕೆ ಸಾಧ್ಯ ಆಗ್ತಿಲ್ಲ, ಆದ್ರೂ ಜೊತೆಲಿ ಇರ್ಲಿ ಅನ್ನೋ ಕಾರಣಕ್ಕಾಗಿ. ಒಂದು ಕಡೆ ವೀಕ್ಷಕರೇ, ಕಲಾ ತಪಸ್ವಿ ಹಿರಿಯ ನಟ ರಾಜೇಶ್ ಈ ವಿಚಾರವನ್ನ ಟಿವಿ ವಾಹಿನಿಯಲ್ಲಿ ಹೇಳುವವರೆಗೂ ಯಾರಿಗೂ ಗೊತ್ತಿರ್ಲಿಲ್ಲ. ಅವ್ರು ಹೇಳಿದ ಮೇಲೆ ಈ ವಿಚಾರ ಸಂಬಂಧಪಟ್ಟಂತೆ ಮಾತಾಡೋಕೆ ಶುರು ಮಾಡ್ತಾರೆ. ವಿಷಯ ಗೊತ್ತಾಗತ್ತೆ, ಮಂಜುಳಾ ಮತ್ತೊಂದು ಪ್ರೀತಿಯಲ್ಲಿ ಬಿದ್ದಿದ್ರು ಅಂತ ಹೇಳಿ. ಹೌದು, ಆ ಹುಡುಗನ ಜೊತೆ ಪ್ರೀತಿಯಲ್ಲಿ ಬಿದ್ರು. ಅಂತಿಮವಾಗಿ ಮದುವೆ ಆಗೋ ನಿರ್ಧಾರ ಕೂಡ ತೆಗೆದುಕೊಳ್ತಾರೆ. ತಿರುಪತಿಗೆ ಹೋಗಿ ಮದುವೆ ಆಗ್ಬೇಕು ಅನ್ಕೊಳ್ತಾರೆ. ಅವ್ರ ಕಾರಿನಲ್ಲಿ ತಿರುಪತಿಗೂ ಹೋಗುವುದ ಹೋಗ್ತಾರಂತೆ. ಆದ್ರೆ ಆ ಹುಡುಗ ಅಲ್ಲಿ ತನ್ನ ಮನಸ್ಸನ್ನ ಬದಲಾಯಿಸ್ಬಿಡ್ತಾನೆ. ವಾಪಸ್ ಮಂಜುಳಾ ಮನೆಗೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ಇಬ್ಬರ ನಡುವೆ ಜಟಾಪಟಿ ಶುರುವಾಗಿದೆ, ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಮಂಜುಳಾ ಆತನನ್ನ ನಂಬಿಬಿಟ್ಟಿದ್ರು. ಆದ್ರೆ ಆತ ಆತನು ಕೂಡ ಮಂಜುಳಾ ಸೌಂದರ್ಯಕ್ಕೋ ಅಥವಾ ಇನ್ಯಾವುದಕ್ಕೋ ಮರಳಾಗಿದ್ದ ಗೊತ್ತಿಲ್ಲ. ಆತ ಕೈ ಕೊಡೋ ನಿರ್ಧಾರವನ್ನ ತೆಗೆದುಕೊಂಡಿದ್ದ. ಇದರಿಂದ ಮಂಜುಳಾ ಡಿಪ್ರೆಷನ್ಗೆ ಹೋಗಿರ್ತಾರೆ. ಹಾಗಾಗಿ ಸೀಮೆ ಎಣ್ಣೆಯನ್ನ ಮೈ ಮೇಲೆ ಹಾಕಿಕೊಂಡು ಬೆಂಕಿ ಕಡ್ಡಿಯನ್ನ ಇಟ್ಟುಕೊಂಡು ಕೇಳ್ತಾರಂತೆ. ಆತನಿಗೆ ಆತನಿಗೆ ತಿಳಿಸುವ, ಹೆದರಿಸುವ ರೀತಿಯಲ್ಲಿ, ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಕೇಳ್ತಾರೆ. ಅದಕ್ಕೆ ಉಡಾಫೆ ಉತ್ತರ ಕೊಡ್ತಾರೆ. ಮಂಜುಳಾ ಬೆಂಕಿ ಹಚ್ಚಿಕೊಂಡು ಬಿಡ್ತಾರೆ. ಮಂಜುಳಾ ದೇಹ ಸುಟ್ಟ ಗಾಯಗಳಿಂದ ಅವರು ಸಾಯುವಂತ ಪರಿಸ್ಥಿತಿ ಎದುರಾಗತ್ತೆ. ನಿಮ್ಗೆ ಗೊತ್ತಿರುವಂತಹ ವಿಚಾರ ನೋಡಿ ಇದೆಲ್ಲ. ಈ ರೀತಿಯಾಗಿ ಎರಡನೇ ಸಲದಲ್ಲೂ ಕೂಡ ಮೋಸ ಹೋಗ್ತಾರೆ. ಇನ್ನು ಮಂಜುಳಾ ಸಾವಿಗೆ ಸಂಬಂಧಪಟ್ಟ ಬೇರೆ ಮಾತುಗಳು ಅವರ ಬ್ರದರ್ಸ್ ಹೇಳೋದು ಬೇರೆ ರೀತಿಯಲ್ಲಿ, ಅಥವಾ ಏನೋ ಸಂದರ್ಶನ ಆತ್ಮೀಯರು ಬೇರೆ ರೀತಿಯಲ್ಲಿ ಅಂತಾನು ಕೂಡ ಹೇಳ್ತಾರೆ. ಇವರು ಯಾಕೆ ಸತ್ಯವನ್ನ ಮುಚ್ಚಿಟ್ರು, ಏನ್ ಕಾರಣ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಆ ಹುಡ್ಗ ಯಾರು ಅನ್ನೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಅಂದ್ರೆ ಮಂಜುಳಾಗೆ ಕೈ ಕೊಟ್ಟ ಆ ಹುಡ್ಗ ಯಾರು ಅನ್ನೋದು ಅದು ಕೂಡ ಯಾರಿಗೂ ಗೊತ್ತಾಗಿಲ್ಲ. ಒಟ್ಟಾರೆ ಮಂಜುಳಾ ನಂತರ ಹಾಸ್ಪಿಟಲ್ ನಲ್ಲಿ ಹೆಚ್ಚು ಕಡಿಮೆ ಎಂಟು ತಿಂಗಳ ಕಾಲ ನರಳಾಡುವಂತಹ ಪರಿಸ್ಥಿತಿ ಎದುರಾಗತ್ತೆ. ವೈಯಕ್ತಿಕ ಬದುಕಿನಲ್ಲಿ ಪದೇ ಪದೇ ಎಡವಟ್ಟು ಮಾಡಿಕೊಂಡ ಕಾರಣಕ್ಕಾಗಿ ಎಂತಹ ದುರಂತ ಅಂತ್ಯವನ್ನ ಕಾಣುವಂತಹ ಪರಿಸ್ಥಿತಿ ಎದುರಾಯ್ತು. ಒಂದು ರೀತಿ ಅವರ ಬದುಕೇ ಸರ್ವನಾಶ ಆಗಿತ್ತು. ಹೆಂಗೆ ಬದುಕಬಹುದಿತ್ತು ಅವರು, ರಾಣಿ ರಾಣಿಯ ರೀತಿಯಲ್ಲಿ ಬದುಕಬಹುದಿತ್ತು. ಆದ್ರೆ ಪದೇ ಪದೇ ಎಡವಟ್ಟು ಮಾಡಿಕೊಂಡ ಕಾರಣಕ್ಕಾಗಿ ಕೇವಲ ಮೂವತ್ತೊಂದು ಮೂವತ್ತೆರಡರ ವಯಸ್ಸಿಗೆ ಪ್ರಾಣ ಬಿಡುವಂತಹ ಪರಿಸ್ಥಿತಿ ಎದುರಾಯ್ತು. ಬೇಕಾದಷ್ಟು ಆಸ್ತಿ ಪಾಸ್ತಿಯನ್ನ ಕೂಡ ಆದಂತಹ ಒಂದಷ್ಟು ಎಡವಟ್ಟುಗಳು ನೆಮ್ಮದಿ ಇಲ್ಲದೆ ಕೊನೆಯ ದಿನಗಳಲ್ಲಿ ಕೊರಗುವಂತಹ ಪರಿಸ್ಥಿತಿ. ಕೊನೆಗೆ ಅವರ ಮಗಳು ಕೂಡ ಅನಾಥ ಆಗುವಂತಹ ಪ- ಪರಿಸ್ಥಿತಿ ಎದುರಾಗಿತ್ತು. ಅವರ ಮಗ ಸದ್ಯ ಬೆಂಗಳೂರಿನಲ್ಲಿ ಮದ್ವೆಯಾಗಿ ಆರಾಮಾಗಿ ಇದ್ದಾರೆ. ಆದ್ರೆ ಅವ್ರು ತುಂಬಾ ಚಿಕ್ಕ ವಯಸ್ಸಿಗೆ ತಾಯಿ ಪ್ರೀತಿಯನ್ನು ಕಳೆದುಕೊಳ್ಳೋ ಪರಿಸ್ಥಿತಿ ಕೂಡ ಎದುರಾಯ್ತು. ಈ ಒಂದು ಸ್ಟೋರಿನ ನಿಮ್ಮ ಮುಂದೆ ತರೋಕೆ ಕಾರಣ ಇಷ್ಟೇ. ಒಂದಷ್ಟು ಜನರಿಗೆ ಆದ್ರೆ ತುಂಬಾ ಕಡೆಗಳಲ್ಲಿ ಏನಾಗುತ್ತೆ ಅಂದ್ರೆ ಮೋಸಗಾರರು ಅಂತ ಗೊತ್ತಾಗುವ ಒಳಗಾಗಿ ಬಲೆಗೆ ಬಿದ್ದಾಗಿರತ್ತೆ ಅಥವಾ ಮದ್ವೆ ಆಗಿರತ್ತೆ, ಇನ್ನೊಂದಾಗಿರತ್ತೆ. ಅಂತಹ ಸಂದರ್ಭದಲ್ಲಿ ಬದುಕಿನಲ್ಲಿ ಇಂಥ ದುರಂತಗಳು ಆಗೋ ಸಾಧ್ಯತೆಗಳು ಕೂಡ ಇರುತ್ತೆ. ಒಟ್ಟಾರೆ ನಿಮ್ಗೇನ್ ಅನಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ ಆಗತ್ತೆ. ಮಂಜುಳಾ ಬದುಕಿಗೆ ಸಂಬಂಧಪಟ್ಟ ಹಾಗೆ ಯಾರಿಗೂ ಗೊತ್ತಿಲ್ಲದ ಸಂಗತಿಗಳು ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಮಂಜುಳಾಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಜನ ಕಾಯ್ತಿರ್ತಾರೆ, ಅವ್ರ ಬಗ್ಗೆ ತಿಳ್ಕೊಬೇಕು. ಯಾಕಂದ್ರೆ.